ರಾತ್ರೋರಾತ್ರಿ ಸವರ್ಣೀಯರಿಂದ ದಲಿತರ ಭೂಕಬಳಿಕೆ ಯತ್ನ. ದಲಿತರ ಮೇಲಿನ ದೌರ್ಜನ್ಯ ಒಂದು ಬಗೆಹರಿಸದಿದ್ರೆ ಅಹೋರಾತ್ರಿ ಧರಣಿ. ರಾತ್ರೋರಾತ್ರಿ ಸವರ್ಣೀಯರಿಂದ ದಲಿತರ ಭೂಕಬಳಿಕೆ ಯತ್ನ. ದಲಿತರ ಮೇಲಿನ ಒಂದು ದೌರ್ಜನ್ಯ ಬಗೆಹರಿಸದಿದ್ದರೆ ಅಹೋರಾತ್ರಿ ಧರಣಿಯನ್ನ ನಡೆಸ್ತೀವಿ. ದಲಿತ ಮುಖಂಡ ಕುಣಿಕೇನಹಳ್ಳಿ ಜಗದೀಶ್ ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. ತುರುವೇಕೆರೆ ತಾಲೂಕಿನ ಕಸಬಾ ಹೋಬಳಿ ಜಲಮಾದಿಹಳ್ಳಿಯಲ್ಲಿ ಒಂದು ಘಟನೆ ಸಂಭವಿಸಿರುವಂತದ್ದು. ಸರ್ವೆ ನಂಬರ್ ಐದರಲ್ಲಿ ರಾತ್ರೋರಾತ್ರಿ ಸವರ್ಣೀಯರಿಂದ ಒಂದು ಭೂ ಕಬಳಿಕೆ ಯತ್ನ ನಡೆದಿದೆ. ದಲಿತರ ಮೇಲಿನ ದೌರ್ಜನ್ಯ ಖಂಡಿಸಿ ದಲಿತ ಮುಖಂಡ ಜಗದೀಶ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ರಾತ್ರೋರಾತ್ರಿ ಸವರ್ಣೀಯರಿಂದ ದಲಿತರ ಭೂ ಕಬಳಿಕೆ ಯತ್ನ ಆಗಿದೆ. ದಲಿತರ ಮೇಲಿನ ದೌರ್ಜನ್ಯ ಬಗೆಹರಿಸದಿದ್ದರೆ ಅಹೋರಾತ್ರಿ ಧರಣಿಯನ್ನ ನಡೆಸ್ತೀವಿ ಅಂತ ದಲಿತ ಮುಖಂಡ ಕುಣಿಕೇನಹಳ್ಳಿ ಜಗದೀಶ್ ಎಂದು ಎಚ್ಚರಿಕೆಯನ್ನ ನೀಡಿರುವಂತದ್ದು. ತುರುವೇಕೆರೆ ತಾಲೂಕಿನ ಕಸಬಾ ಹೋಬಳಿ ಬಲಮಾದಿಹಳ್ಳಿಯಲ್ಲಿ ಒಂದು ಘಟನೆ ಸಂಭವಿಸಿದೆ. ಸರ್ವೆ ನಂಬರ್ ಐದರಲ್ಲಿ ರಾತ್ರೋರಾತ್ರಿ ಸವರ್ಣೀಯರಿಂದ ಭೂ ಕಬಳಿಕೆಗೆ ಒಂದು ಪ್ರಯತ್ನ ನಡೆದಿತ್ತು. ದಲಿತರ ಮೇಲಿನ ದೌರ್ಜನ್ಯವನ್ನ ಖಂಡಿಸಿ ದಲಿತ ಮುಖಂಡ ಜಗದೀಶ್ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು.
ಛಲವಾದಿ ಜನಾಂಗದವರಿಗೆ ಮೂವತ್ತು ಕುಂಟೆ ಜಮೀನು ಮಂಜೂರಾಗಿತ್ತು. ಮಂಜೂರಾಗಿ ಖಾತೆ ಆಗಿರಲಿಲ್ಲ. ಆದರೆ ಇವರು ಅವತ್ತಿನಿಂದ ಇವತ್ತಿನವರೆಗೂ ಅನುಭವದಲ್ಲಿದ್ದಾರೆ. ಖಾತೆ ತಾಂತ್ರಿಕ ಕಾರಣದಿಂದ ಆಗಿಲ್ಲ ಇವರಿಗೆ. ಆದರೆ ಅವತ್ತಿಂದ ಇವತ್ತಿನವರೆಗೂ ಅನುಭವದಲ್ಲಿದ್ದಾರೆ. ಆದರೆ ಈ ಸಂದರ್ಭದಲ್ಲಿ ದುರುಪಯೋಗ ಪಡ್ಕೊಂಡು ಪಕ್ಕದಲ್ಲಿರ್ತಕ್ಕಂಥ ಸರ್ವೆ ನಂಬರ್ ಐದರವರೇ ಅವರು. ಆದರೆ ಅವರು ದುರಸ್ತಾಗಿದೆ ಸರ್ವೆ ನಂಬರ್ ನಲವತ್ತ್ಮೂರು ಅಂತ ಪಕ್ಕದಲ್ಲಿದೆ ಜಮೀನು. ಅವರು ಲಿಂಗಾಯತ ಜನಾಂಗದವರು, ಮಲ್ಲೇಶಯ್ಯನ ಮನೆಯವರು. ಅವರ ಮಕ್ಕಳುಗಳಾದ ಮಲ್ಲಿಕಾರ್ಜುನು, ಬಸವರಾಜು ಮತ್ತು ಚಂದ್ರಶೇಖರ್ ಮತ್ತು ಅವರ ಹೆಂಗಸರುಗಳು ಎಲ್ಲ ಸೇರಿಕೊಂಡು ನಿನ್ನೆ ರಾತ್ರಿ ಆ ವೇಳೆಯಲ್ಲಿ ಸುಮಾರು ಏಳುವರೆ ಎಂಟು ಗಂಟೆ ಸಮಯದಲ್ಲಿ ಇದ್ದಕ್ಕಿದ್ದಂಗೆ ಬಂದು ಇವರ ಸ್ವಾಧೀನದಲ್ಲಿರ್ತಕ್ಕಂಥ ಗಂಗಣ್ಣನವರ ಸ್ವಾಧೀನದಲ್ಲಿರ್ತಕ್ಕಂಥ ಜಮೀನಲ್ಲಿ ಏಕಾಏಕಿ ತಂತಿ ಕಂಬ ನೆಡೋದಕ್ಕೆ ಬಂದಿದ್ದಾರೆ. ತಂತಿ ಕಂಬ ನೆಟ್ಟು ಅದನ್ನ ಸ್ವಾಧೀನ ಪಡಿಸ್ಕೊಳಕ್ಕೆ ಅಕ್ರಮವಾಗಿ ಸ್ವಾಧೀನ ಪಡಿಸೋಕ್ಕೆ ಬಂದಿದ್ದಾರೆ. ಆವಾಗ ಇಲ್ಲೇ ಪಕ್ಕದಲ್ಲಿ ಇವ್ರ ಮನೆ ಇದೆ. ಕತ್ಲೆ ಹೊತ್ತಿನಲ್ಲಿ ಬ್ಯಾಟ್ರಿ ಬೆಳಕುಗಳನ್ನೆಲ್ಲ ಕಂಡು ಇದೇನು ಈ ರೀತಿ ಬ್ಯಾಟ್ರಿ ಬೆಳಕು ನಮ್ಮ ಜಮೀನಲ್ಲಿ ಬರ್ತಾ ಇದೆಯಲ್ಲ ಅಂತ ಅವಾಗ ಗಂಗಣ್ಣ ಮತ್ತು ಅವರ ಹೆಂಗಸರು ಶಿವಮ್ಮರು ಮತ್ತು ಇನ್ನೊಬ್ಬರು ಮಗಳು ಯೋಗಮಣಿ ಅನ್ನೋರು ಮೊದಲು ಬಂದಿದ್ದಾರೆ. ಬಂದು ನೋಡಿದಾಗ ಇಲ್ಲಿ ಮಲ್ಲೇಶಯ್ಯನ ಮಕ್ಕಳಾದ ಚಂದ್ರಶೇಖರು, ಮಲ್ಲಿಕಾರ್ಜುನು ಮತ್ತು ಬಸವರಾಜು, ಅವ್ರ ಹೆಂಡತಿ ಮತ್ತು ಅವರ ತಾಯಿ, ಇನ್ನು ಇತರೆಯರು ಒಂದು ಆ ಮೂರು ಜನ ರೌಡಿಗಳಂತೆ ಹೊರಗಡೆಯವರು, ಇಷ್ಟು ಜನ ಸೇರ್ಕೊಂಡ್ಬಿಟ್ಟು ಇಲ್ಲಿ ಅಕ್ರಮವಾಗಿ ಇವ್ರ ಜಮೀನ ಪ್ರವೇಶ ಮಾಡಿ ಇವ್ರು ಹಾಕಿರ್ತಕ್ಕಂಥ ಬೆಳೆನೆಲ್ಲ ನಾಶ ಮಾಡಿ ಅಕ್ರಮವಾಗಿ ತಂತಿ ಕಂಬನ ನೆಡೋದ ಪ್ರಯತ್ನ ಮಾಡಿದ್ದಾರೆ. ಅಷ್ಟೊತ್ತಿಗೆ ಬಂದು ಇವ್ರು ತಡೆದಿದ್ದಾರೆ. ಇವರು ತಡೆಯೋಕೆ ಹೋದಾಗ ಅವರೆಲ್ಲ ಸೇರ್ಕೊಂಡು ಗಂಗಣ್ಣ ಅನ್ನೋರನ್ನ ಚೆನ್ನಾಗಿ ಹೊಡೆದ್ಬಿಟ್ಟವ್ರೆ. ಕಾಲಲ್ಲಿ ಹಾಕೊಂಡು ತುಳಿದವ್ರೆ, ಹೊಡೆದವ್ರೆ. ಆ ಕಾಲು ನೋಡಿ ಅವ್ರಿಗೆ ಫ್ರ್ಯಾಕ್ಚರ್ ಆಗಿದೆ. ಹಿಂಗೆಲ್ಲ ಮಾಡಿ ಇವರು ಅವಾಗ ಕೂಗಾಗಿದ್ದಾರೆ. ಅಕ್ಕಪಕ್ಕದವರೆಲ್ಲ ಓಡ್ ಬರೋ ಅಷ್ಟೊತ್ತಿಗೆ ಓಡೋಗ್ಬಿಟ್ಟಿದ್ದಾರೆ ಅವರು. ಛಲವಾದಿ ಜನಾಂಗದವ್ರಿಗೆ ಮೂವತ್ತು ಕುಂಟೆ.